ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamana serial ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ರಾಮಾಚಾರಿ ದೇವ್ರ ಮುಂದೆ ಕೈ ಮುಕ್ಕೊಂಡು ನಿಂತಿರ್ತಾನೆ. ಅಪ್ಪ ದೇವ್ರೇ, ನನ್ನ ಮನೆಯವ್ರನ್ನೆಲ್ಲ ಚೆನ್ನಾಗಿಟ್ಟಿರಪ್ಪ ಅಂತ ಬೇಡ್ಕೊತಾ ಇರ್ತಾನೆ. ಅದೇ ಟೈಮಿಗೆ ದೊಡ್ಡಪ್ಪ ಮತ್ತು ಸಂಗೀತ ಬಂದು, ನೀನ್ ಬೇಡ್ಕೊಳ್ಳೋ ತರ ಯಾವ್ದು ನಡೆಯಲ್ಲ ಅಣ್ಣ, ಅನಿತಾ ಕೆಟ್ಟವಳು, ಅವಳು ಏನೇನ್ ಮಾತಾಡಿದಳು ಗೊತ್ತಾ, ಅಷ್ಟೆಲ್ಲ ಅವಳು ಆ ತರ ನಡ್ಕೊಂಡ್ರು ನೀನ್ ಇನ್ನ ಈ ಮದುವೆ ಮಾಡ್ಕೋಬೇಕು ಅಂತ ನಿಂತಿದ್ಯಲ್ಲ ಅಂತ ಸಂಗೀತ ಹೇಳ್ತಾಳೆ. ಅವಳಿಗೇನೋ ಬುದ್ಧಿ ಇಲ್ಲ, ಅದು ನಾನು ಬೈದ್ಮೇಲೆ ಅವಳು ತಿದ್ಕೊಂಡಿದ್ದಾಳೆ, ಅಂದ್ಮೇಲೆ ಮುಂದೆನೋ ಸರಿ ಹೋಗ್ತಾಳೆ ಬಿಡು ಅಂತ ಹೇಳ್ತಾರವಾಗ ದೊಡ್ಡಪ್ಪ ಬಂದು, ಅಲ್ಲಪ್ಪ ರಾಘು, ನಿನ್ ಗೊತ್ತು ಅವಳು ಯಾವ ತರ ಅಂತ, ಅವಳು ಮದ್ವೆ ಆದ್ಮೇಲೆ ನಮ್ಮನ್ನೆಲ್ಲ ಆಚೆ ಹಾಕ್ಬೇಕು ಅಂತ ಅನ್ಕೊಂಡಿದ್ದಾಳಪ್ಪ ಅಂತ ಹೇಳಿದಾಗ, ಏನು ಹೀಗೆ ಹೇಳಿದ್ಲಾ, ಅದೇನೋ ಗೊತ್ತಿಲ್ಲ, ಹಾಗೆ ಹೇಳಿರ್ತಾಳೆ ಅಷ್ಟೇ, ಆದ್ರೆ ಮದ್ವೆ ಆದ್ಮೇಲೆ ಎಲ್ಲ ಸರಿ ಹೋಗುತ್ತೆ. ಆ ಝಾನ್ಸಿಗೆ ಏನೂ ಗೊತ್ತಿದ್ದಿದ್ದಿಲ್ಲಲ್ವಾ, ನೋಡಿದ್ರ ಅವಳು ಯಾವ ತರ ಬದ್ಲಾದ್ಲು ಅಂತ, ಹಾಗೆ ಇವಳು ಕೂಡ ಬದ್ಲಾಗ್ತಾಳೆ ಅಂತ ಹೇಳ್ತಾ ಇರುವಾಗ ತರುಣ, ಅಲ್ಲೋ ಮಗ, ಅವಳು ಇಷ್ಟೆಲ್ಲ ಕೆಟ್ಟೋಳು ಅಂತ ಗೊತ್ತಿದ್ರು ಮದ್ವೆ ಆಗಕ್ ಒಪ್ತಾ ಇದೀಯಲ್ಲೋ, ನಿನಗೇನ್ ಹೇಳ್ಬೇಕು ನಾನು ಅಂತ ಹೇಳಿದಾಗ, ಅಲ್ಲ ತರುಣ, ನಾನು ಇವಾಗ ಬೇಡ ಅಂದ್ರೆ ನಾನು ಕೊಟ್ಟಿರೋ ಮಾತಿನ ಗತಿ ಏನಾಗ್ಬೇಕು, ಅದರಲ್ಲೂ ಪಲ್ಲವಿ ಜೀವನ ಇದರಲ್ಲೇ ನಿಂತಿದೆ, ಅವಳ ಜೀವನ ಏನಾಗುತ್ತೋ ಅಂತ ನಂಗೆ ಭಯ ಆಗುತ್ತೆ, ಅದಕ್ಕೆ ಏನೇನಾಗುತ್ತೋ ನೋಡೋಣ, ನನ್ನ ಕೈಯಲ್ಲಿ ಅನಿತನ ಕುತ್ತಿಗೆಗೆ ತಾಳಿ ಕಟ್ಟಬೇಕು ಅಂದ್ರೆ ಕಟ್ಟೆ ಕಟ್ತೀನಿ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ನನ್ನ ಹಣೆ ಬರ ಅಂತ ಹೇಳ್ತಾನೆ. ಈ ಕಡೆ ಅನಿತಾ ನೇಲ್ ಪಾಲಿಶ್ ಹಚ್ತಾ ಕೂತಿರ್ತಾಳೆ. ಆಗ ಅಮ್ಮ ಬಂದು, ಏನಮ್ಮ ಇದು ಅನಿತಾ, ಮೇಲ್ಗಡೆ ಅರಿಶಿನ ಶಾಸ್ತ್ರ ನಡೀತಾ ಇದೆ, ಆದ್ರೆ ನೀನ್ ಇಲ್ಲೇ ಇದೆಯಲ್ಲ, ಬೇಗ ಬಾ ರೆಡಿ ಆಗು ಅಂತ ಹೇಳಿದಾಗ, ಯಾಕೆ ಅದೆಲ್ಲ ಮಾಡ್ಲೇಬೇಕಾ, ಯಾಕೆ ಹಿಂದೆ ಮದ್ವೆ ಮಾಡ್ಕೊಳ್ಳುವಾಗ ಇದನ್ನೆಲ್ಲ ಮಾಡ್ಲಿಲ್ವಾ, ಆದ್ರೆ ಮದ್ವೆ ಆಯ್ತಾ, ಆಗ್ಲಿಲ್ಲಲ್ಲ, ಎಲ್ಲ ಕಾರ್ಯನೂ ಮುಗ್ದಿತ್ತು, ಇದು ಒಂದು ನಡೆದಿಲ್ಲ ಅಷ್ಟೇ ಅಲ್ವಾ, ಅದಕ್ಕೆ ಇದೇನು ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ನಾನು ಡೈರೆಕ್ಟ್ ಆಗಿ ತಾಳಿನೇ ಕಟ್ಸ್ಕೊತೀನಿ, ನೀವೇನು ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಅಪ್ಪ ಬಂದು, ಅನಿತಾ ಯಾಕಮ್ಮ ಈ ತರ ಮಾತಾಡ್ತಾ ಇದೀಯಾ, ಎಲ್ಲ ಶಾಸ್ತ್ರ ಮಾಡಿದ್ರೆ ಅಲ್ವಾ ತಾನೇ ಒಳ್ಳೇದಾಗೋದು, ಬಾರಮ್ಮ ಅಂತ ಕರೆದಾಗ, ಏನಪ್ಪಾ ಹಿಂದೆ ಮಾಡೋ ಮದುವೆಯಲ್ಲಿ ಎಲ್ಲ ಕಾರ್ಯನೂ ಮಾಡಿದ್ರಿ, ಆದ್ರೆ ಏನ್ ಒಳ್ಳೇದಾಯ್ತು, ಮದ್ವೆ ಅರ್ಧಕ್ಕೆ ನಿಲ್ಲಿಲ್ವಾ, ಈ ಶಾಸ್ತ್ರ ಸಂಪ್ರದಾಯ ಎಲ್ಲ ಸುಳ್ಳು ಅಂತ ಹೇಳ್ತಾ ಇರ್ತಾಳೆ. ಆಗ ಮಿಥುನ್, ಅಲ್ಲ ಅನಿತಾ, ನೀನ್ ಈ ತರ ನಡ್ಕೊಂಡ್ರೆ ಅವ್ರಿಗೆ ನಿನ್ ಮೇಲೆ ಅನುಮಾನ ಬರವಲ್ವಾ, ಅದರಲ್ಲೂ ರಾಘು ತುಂಬಾನೇ ಸಾರಿ ನಿಂಗೆ ತಿರುಗ್ ಬಿದ್ದಿದ್ದಾನೆ ನೀನ್ ಮಾಡೋ ಅವತಾರಕ್ಕೆ, ಮದ್ವೆ ಏನಾದ್ರು ನಿಂತೋದ್ರೆ ಏನ್ ಮಾಡ್ತೀಯಾ ಅಂತ ಕೇಳಿದಾಗ, ಅದಕ್ ನಾನು ಅವಕಾಶ ಕೊಡೋದೇ ಇಲ್ಲ, ಹೇಗಾದ್ರೂ ಮಾಡಿ ಮದ್ವೆನ ಮಾಡ್ಕೊಂಡೇ ಮಾಡ್ಕೋತೀನಿ, ಮದ್ವೆ ಒಂದಾಗ್ಲಿ ಆ ಮನೆನ ಪೂರ್ತಿ ಇಂಟೀರಿಯರ್ ಚೇಂಜ್ ಮಾಡ್ತೀನಿ, ನನಗೆ ಎಲ್ಲರ ಮುಂದೆನೂ ಬಯಸಿದ್ಲಲ್ಲ, ಸಾರಿ ಕೇಳೋಕ್ ಹೇಳಿದ್ಲಲ್ಲ ಮುದಿಗೂಬೆ, ಫಸ್ಟ್ ಅವಳನ್ನ ಮನೆಯಿಂದ ಆಚೆ ಹಾಕ್ತೀನಿ, ನೋಡ್ತಾ ಇರಿ, ಮದ್ವೆ ಒಂದಾಗ್ಲಿ ಅವ್ರನ್ನ ಯಾವ ತರ ಆಟ ಆಡಿಸ್ತೀನಿ ಅಂತ, ಎಲ್ರು ನಾನು ಹೇಳ್ದಾಗೆ ಕೇಳ್ಬೇಕು ಆ ಮನೇಲಿ, ಆ ತರ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ನಮ್ ಝಾನ್ಸಿ ಪಾಪ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಪಾಪ ಬೇಜಾರ್ ಯಾರಿಗಾಗಲ್ಲ ಹೇಳಿ, ಗಂಡನ್ ಮದ್ವೆ ಇದ್ರೆ ಯಾವ ಹೆಂಡತಿ ತಾನೇ ಸುಮ್ನೆ ಇರೋಕ್ ಸಾಧ್ಯ, ಅದಕ್ಕೆ ತುಂಬಾನೇ ಬೇಜಾರ್ ಮಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ತಾತ ಬಂದು, ಪುಟ ಮರಿ ಏನಾಯ್ತಮ್ಮ, ಯಾಕೆ ಡಲ್ ಆಗಿದೀಯಾ ಅಂತ ಕೇಳ್ತಾನೆ. ಆಗ ಝಾನ್ಸಿ, ಏನಿಲ್ಲ ತಾತ, ಸುಮ್ಮನೆ ನಿಂತ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ನಂಗೆ ಗೊತ್ತಮ್ಮ, ನೀನ್ ತ್ಯಾಗ ಮಾಡಿ ಖುಷಿಯಾಗಿದ್ದೀನಿ ಅಂತ ನೀನ್ ಅನ್ಕೊಂಡಿದೀಯಾ, ಆದ್ರೆ ನೋಡು ನೀನು ಈ ಕಡೆ ಒಲ ಒಲ ಅಂತ ಒದ್ದಾಡ್ತಾ ಇದೀಯಾ, ಆ ಕಡೆ ರಾಘು ಒದ್ದಾಡ್ತಾ ಇದ್ದಾನೆ, ಏನಮ್ಮ ಇದು ಅಂತ ಹೇಳ್ತಾ ಇರುವಾಗ ನಮ್ಮ ಓವರ್ ಆಕ್ಟರ್ ತುಳಸಿ ಅಲ್ಲಿಗೆ ಎಂಟ್ರಿ ಕೊಡ್ತಾಳೆ. ಅಯ್ಯೋ ಅಯ್ಯೋ ನೋಡಿದ್ಯಪ್ಪ ಇವಳನ್ನ, ಇವಳು ನೋಡಿದ್ರೆ ನನಗೆ ಹೊಟ್ಟೆಲಿ ಸಂಕಟ ಆಗುತ್ತೆ, ಪಾಪ ಇವಳು, ಹೇಗಾದ್ರೂ ಮಾಡಿ ಇವಳಿಗೆ ಬುದ್ಧಿ ಹೇಳಪ್ಪ ನೀನಾದ್ರೂ. ಅಲ್ಲ ಝಾನ್ಸಿ, ಇವಾಗಾದ್ರೂ ಅರ್ಥ ಮಾಡ್ಕೊಳಮ್ಮ, ಮನ್ಸು ಖಾಲಿ ಇದ್ದಷ್ಟು ನೋವು ಜಾಸ್ತಿ, ಅದಕ್ಕೆ ಅರ್ಥ ಮಾಡ್ಕೊಂಡು ನನ್ನ ಮಗನ್ನ ಮದ್ವೆ ಮಾಡ್ಕೊಂಡ್ಬಿಡು ಅಂತ ಹೇಳ್ತಾ ಇರುವಾಗ ತಾತ, ತುಳಸಿ ನೀನ್ ಸುಮ್ನೆ ಇರು, ಏನು ಮಾತಾಡ್ಬೇಡ ಅಂತ ತಾತ ಬೈತಾನೆ. ಆಗ ತುಳಸಿ, ನೀವು ನಂಗೆ ಬೈದ್ರೂ ಪರವಾಗಿಲ್ಲ, ನಮ್ ಝಾನ್ಸಿಗೆ ಮದ್ವೆ ಮಾಡೇ ಮಾಡೋಣ, ಅದು ನನ್ ಮಗ ಇದ್ದಾನೆ ಪ್ರಣವ್ ಅಂತ ಹೇಳಿದಾಗ ಝಾನ್ಸಿ, ಅತ್ತೆ ಇದ್ರ ಬಗ್ಗೆ ಮಾತಾಡ್ಬೇಡ ಅಂತ ನಿಮ್ಗೆ ಹೇಳಿಲ್ವ ನಾನು ಅಂತ ಹೇಳಿ ಅಲ್ಲಿಂದ ಬೈದು ಹೊರಟೋಗ್ತಾಳೆ. ಈ ಕಡೆ ತಬಲ ಮತ್ತು ಮಲ್ಲಿ ನೋಡ್ತಾ ನಿಂತ್ಕೊಂಡಿರ್ತಾರೆ. ಜೊತೆಗೆ ರಾಯ್ ಕೂಡ ಇರ್ತಾನೆ. ಆಗ ಮಲ್ಲಿ, ಅಲ್ರಿ ನೋಡಿದ್ರೇನ್ರಿ ಪಾಪ ನಮ್ಮ ಮೇಡಮ್ ಅವ್ರಿಗೆ ಇದೆಲ್ಲ ಇಷ್ಟಾನೇ ಇಲ್ಲ, ಅವ್ರೆಷ್ಟು ನೋವು ಅನ್ಭವಿಸತ್ತಾರೋ ಏನೋ ಅವ್ರಿಗೆ ಗೊತ್ತು, ಆದ್ರ ಈ ತುಳಸಿ ಮೇಡಮು ಹೋಗಿ ಬರೇ ಬರೇ ಅವ್ರಿಗ ನೋವು ಮಾಡ್ತಾರ, ನನಗಂತೂ ಇದು ಯಾವಾಗ ಮದ್ವೆ ನಿಂದರ್ಸತ್ತೋ ಅಂತ ಹೇಳಿ ಚಿಂತೆ ಆಗ್ಬಿಟ್ಟತ್ ನೋಡ್ರಿ ಅಂತ ಹೇಳ್ತಾಳೆ. ಏನೇ ಆದ್ರೂ ಈ ಮದುವೆನ ನಡೆಯೋಕೆ ನಾನ್ ಮಾತ್ರ ಬಿಡಲ್ಲ, ಅದೇನಾಗುತ್ತೆ ನೋಡ್ತೀನಿ, ರಾಘು ಸರ್ ಮತ್ತು ಝಾನ್ಸಿ ಮದುವೆ ಮುರಿಯೋಕೆ ನಾನ್ ಬಿಡೋದೇ ಇಲ್ಲ ಅಂತ ರಾಯ್ ಚಾಲೆಂಜ್ನ ಮಾಡ್ತಾನೆ. ಈ ಕಡೆ ರಾಘುಗೆ ದೊಡ್ಡಪ್ಪ ಮತ್ತು ಸಂಗೀತ ಎಲ್ಲರೂ ಬುದ್ಧಿ ಹೇಳ್ತಾ ಇರ್ತಾರೆ. ಅಲ್ಲ ನೋಡೋಣ, ಇನ್ನೂ ಟೈಮ್ ಮಿಂಚಿಲ್ಲ, ಇವಾಗ್ಲಾದ್ರೂ ಅರ್ಥ ಮಾಡ್ಕೊಂಡು ಈ ಮದುವೆನ ನಿಲ್ಲಿಸ್ಬಿಡು, ಮನೆಯವ್ರಿಗೋಸ್ಕರನೇ ನೀನು ಮದುವೆ ಆಗ್ತಾ ಇದೀಯಾ, ಇಷ್ಟೆಲ್ಲ ತ್ಯಾಗ ಮಾಡ್ತಾ ಇದೀಯಾ, ಝಾನ್ಸಿ ಮೇಡಮ್ ಅವ್ರನ್ನ ನೀನ್ ಅಷ್ಟೊಂದು ಪ್ರೀತಿ ಮಾಡಿದ್ರು ನೀನು ಬಿಟ್ಕೊಡ್ತಾ ಇದೀಯಾ, ಯಾಕೆ? ನಮ್ಗೋಸ್ಕರ ಅಲ್ವಾ? ಆದ್ರೆ ಅವಳು ನಮ್ನೇ ಮನೆಯಿಂದ ಆಚೆ ಹಾಕೋಕೆ ನೋಡ್ತಾ ಇದ್ದಾಳೆ, ಅದಕ್ಕೆ ಹೇಗಾದ್ರೂ ಮಾಡಿ ಈ ಮದುವೆನ ನಿಲ್ಲಿಸ್ಬಿಡೋಣ ಅಂತ ಮಾತಾಡ್ತಾ ಇರ್ತಾರೆ. ಆಗ ಸಂಗೀತ, ಅಲ್ಲಣ್ಣ ನಾವೊಂದ್ ಕೆಲ್ಸ ಹೇಳ್ತೀವಿ, ನಿನಗೆ ಅವಳ ಮೇಲೆ ನಂಬಿಕೆ ಇದೆ ಅಲ್ವಾ, ಅದಕ್ಕೆ ನಾವು ಈ ತರ ಹೇಳ್ತೀವಿ, ಆ ತರ ಒಂದು ಪರೀಕ್ಷೆ ಮಾಡಿ ನೋಡು, ಅವಾಗ ನಿನಗೆ ಅರ್ಥ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆಗ ರಾಘು, ಪ್ಲೀಸ್ ನನಗೆ ಬಲವಂತ ಮಾಡೋಕ್ ಹೋಗ್ಬಿಡಿ, ನನಗೆ ಇದ್ರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಯಾಕೋ ನನಗಿದು ಸರಿ ಅನ್ನಿಸ್ತಾ ಇಲ್ಲ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ, ನನ್ನ ಹಣೆ ಬರದಲ್ಲಿ ಏನಿರುತ್ತೆ ಅದಾಗುತ್ತೆ ಅಂತ ರಾಘು ಹೇಳ್ತಾನೆ. ಈ ಕಡೆ ರಾಮಾಚಾರಿ ರೆಡಿಯಾಗಿ ಅನಿತಾ ಮತ್ತು ರಾಘು ಮದುವೆ ನಡೆಸ್ಕೊಡೋಕೆ ಹೋಗ್ತಾ ಇರ್ತಾನೆ. ಆಗ ಮುರಾರಿನ ಕರೆದು, ಬಾ ಮುರಾರಿ ಹೋಗೋಣ ಅಂತ ಹೇಳಿದಾಗ, ಅಲ್ಲ ರಾಮಾಚಾರಿ ನೀನ್ ಹೋಗ್ಲೇಬೇಕಾ ಅಂತ ಚಾರು ಕೇಳ್ತಾಳೆ. ಆಗ ರಾಮಾಚಾರಿ, ಹೌದು ಮೇಡಮ್, ಹೋಗ್ಲಿಲ್ಲ ಅಂದ್ರೆ ನನ್ನ ವೃತ್ತಿ ಧರ್ಮಕ್ಕೆ ಅಪಮಾನ ಅಲ್ವಾ, ಯಾಕಂದ್ರೆ ನಾನು ಮಾತು ಕೊಟ್ಟಿದ್ದೀನಿ ಈ ಮದುವೆನ ನಾನೇ ನಡೆಸ್ಕೊಡ್ತೀನಿ ಅಂತ, ಆದ್ರೆ ಮದುವೆನ ಮಾಡ್ಲೇಬೇಕಲ್ವಾ. ಅದಕ್ಕೆ ಚಾರು, ನೀನ್ ಹೋಗೋದು ನನಗೆ ಇಷ್ಟ ಇಲ್ಲ, ಈ ಮದುವೆ ಆಗ್ಬಾರ್ದು ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ, ಆದ್ರೆ ನೀನು ಮದುವೆ ಆಗ್ಲಿ ಅಂತ ಕೇಳ್ಕೊತೀಯಾ ಅಂತ ಹೇಳಿದಾಗ, ಅದು ಹಾಗಲ್ಲ, ಸರಿ ನಾನು ಹೋಗಿ ಬರ್ತೀನಿ ಅಂತ ಅಲ್ಲಿಂದ ಹೊರಟೋಗ್ತಾನೆ ರಾಮಾಚಾರಿ. ಈ ಕಡೆ ರಾಯ್ ರೌಡಿಗೆ ಕಾಲ್ ಮಾಡಿರ್ತಾನೆ.
ಆಗ ರೌಡಿ, ಏನೋ ಕಾಲೆತ್ತೋಕೆ ಅಷ್ಟ್ ಲಕ್ಷ, ಕೈ ಎತ್ತೋಕೆ ಇಷ್ಟ್ ಲಕ್ಷ ಅಂತ ಈ ಶುದ್ಧ ಲಿಸ್ಟ್ ನ ಹೇಳ್ತಾ ಇರ್ತಾನೆ. ಆಗ ನಮ್ ರಾಯ್, ಅದೇನು ಮಾಡ್ಬೇಕಾಗಿಲ್ಲ, ನಾನ್ ಹೇಳೋದನ್ನ ಅಷ್ಟೇ ಫಾಲೋ ಮಾಡು ಅಂತ ಹೇಳ್ತಾ ಇರ್ತಾನೆ. ಆಗ ಆ ರೌಡಿ, ಓ ಸರಿ ಸಾರ್, ಸರಿ ಸಾರ್, ನೀವ್ ಹೇಳಿದ ಕೆಲಸ ಮಾಡ್ಕೊಡ್ತೀನಿ, thank you sir ಅಂತ ಹೇಳಿದಾಗ, ಸರಿ ನಿನ್ನ ಮೊಬೈಲ್ಗೆ ಅಡ್ವಾನ್ಸ್ ಬರುತ್ತೆ ನೋಡಿ ಚೆಕ್ ಮಾಡಿ ಮೊದ್ಲು ಕೆಲಸ ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ ರಾಯ್. ಈ ಕಡೆ ಮದುವೆ ಮನೆಗೆ ಅನಿತಾ ಬರ್ತಾ ಇರ್ತಾಳೆ. ಎಲ್ರು ಫ್ಯಾಮಿಲಿ ಜೊತೆ ಬರ್ತಾ ಇರುವಾಗ ತುಂಬಾನೇ ಖುಷಿಯಾಗಿರ್ತಾಳೆ ಅನಿತಾ. ಆಗ ಅನಿತಾ ನಮ್ಮ, ನೋಡ್ದೀಯಾ ಅನಿತಾ, ಹಿಂದೆ ನಿನ್ ಮದುವೆ ನಿಂತಿತ್ತಲ್ವಾ, ಅದೇ ಚಿತ್ರದಲ್ಲಿ ಈ ಮದ್ವೆನ ಫಿಕ್ಸ್ ಮಾಡಿದೀವಿ, ನಿನಗಿಷ್ಟ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ. ಆಗ ಮಿಥುನ, ಅಲ್ಲಮ್ಮ ಇವಳು ಚೆನ್ನಾಗಿದ್ರೆ ಎಲ್ಲ ಸರಿ ಹೋಗುತ್ತೆ, ಆದ್ರೆ ಇವಳು ಈ ತರ ಅವತಾರಗಳು ಮಾಡಿದ್ರೆ ಮದ್ವೆ ಎಲ್ಲಿ ನಿಂತೋಗುತ್ತೋ ಅಂತ ನಂಗ್ ಭಯ ಆಗತ್ತೆ ಅಂತ ಹೇಳ್ತಾರೆ. ಅವಾಗ ಏನಣ್ಣ ಈ ತರ ಮಾತಾಡ್ತೀಯಾ ಅಂದ್ರೆ, ನನ್ ಬಾಯಿಗೆ ನಾನೇ ಮಣ್ಣು ಹಾಕೋತೀನಾ, ಅದೇನು ಆಗೋಕೆ ನಾನ್ ಬಿಡಲ್ಲ, ಈ ಮದ್ವೆ ಮುಗಿಯೋವರ್ಗೂ ನಾನು ಸೈಲೆಂಟ್ ಆಗಿರ್ತೀನಿ, ಯಾವ್ದಕ್ಕೂ ಈ ಮದ್ವೆನ ನಿಲ್ಸೋಕೆ ನಾನ್ ಬಿಡಲ್ಲ, ನೀವೇನೋ ತಲೆ ಕೆಡ್ಸ್ಕೋಬೇಡಿ ಅಂತ ಅನಿತಾ ಎಲ್ರಿಗೂ ಹೇಳ್ತಾ ಇರ್ತಾಳೆ. ಈ ಕಡೆ ಮನೇಲಿ ಮಂಜುಳಾ ಛತ್ರಕ್ಕೆ ಹೋಗೋಕೆ ರೆಡಿ ಆಗ್ತಾ ಇರ್ತಾಳೆ. ಆದ್ರೆ ಅಜ್ಜಿ ಮತ್ತು ದೊಡ್ಡಮ್ಮ ಸುಮ್ನೆ ಕೂತಿರ್ತಾರೆ. ಒಂದ್ ಸೈಡ್ ಪಲ್ಲವಿ ಸಹಿತ ಸುಮ್ನೆ ಕೂತು ಏನು ಮಾತಾಡದೆ ಮುಖನ ಊದ್ಸ್ಕೊಂಡು ಕೂತಿರ್ತಾರೆ. ಆಗ ಅನಿತಾ ಎಲ್ರನ್ನು ನೋಡ್ಕೊಂಡು ಮೂಗ್ ಮುರ್ಕೊಂಡು ಅಡ್ಡಾಡ್ತಾ ಇರ್ತಾಳೆ. ಆಗ ಅಜ್ಜಿ, ಅಲ್ವೇ ನನಗಂತೂ ಮದುವೆ ಇಷ್ಟ ಅಲ್ಲ, ನಾನ್ ಕೂತಿದ್ದೀನಿ, ನಿನಗೇನಾಗಿದೆ ಅಂತ ದೊಡ್ಡಮ್ಮನ ಕೇಳ್ತಾಳೆ. ಆಗ ದೊಡ್ಡಮ್ಮ, ನಿಮಗ್ ಹೇಗೆ ಇಷ್ಟ ಇಲ್ವೋ ನನಗೂ ಹಾಗೇನೆ ಇಷ್ಟ ಇಲ್ಲ ಅತ್ತೆ ಈ ಮದ್ವೆ, ಈ ಮದ್ವೆ ನಿಂತ್ರೆ ಸಾಕು ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೋತಾ ಇದ್ದೀನಿ ಅಂತ ಹೇಳ್ತಾಳೆ. ಈ ಕಡೆ ಮಂಜುಳಾ, ಏಯ್ ಸಂಗೀತ, ಆ ಸಾಮಾನೆಲ್ಲ ಎತ್ತಿ ಗಾಡಿಲಿಡೆ ಅಂತ ಹೇಳ್ತಾಳೆ. ಆಗ ಸಂಗೀತ, ಎಲ್ರು ಖುಷಿ ಖುಷಿಯಿಂದ ಮಾಡ್ತಾ ಇದ್ದೀರಾ, ಹಾಗಿದ್ಮೇಲೆ ನೀವೇ ಎತ್ತಿಡಿ, ನನಗೇನು ಈ ಮದ್ವೆ ಇಷ್ಟ ಇಲ್ಲ ಅಂದ್ಮೇಲೆ ನನ್ಗೇನು ಕೆಲಸ ಹೇಳಕ್ ಹೋಗ್ಬೇಡಿ ಅಂತ ಸಂಗೀತ ಡೈರೆಕ್ಟ್ ಆಗಿ ಹೇಳೇ ಬಿಡ್ತಾಳೆ. ಆಗ ಅಮ್ಮ, ಓ ನಿನಗ್ ಮುಂದೆ ಮಾತಾಡೋಕೆ ಆಗಲ್ವೇ, ಈ ನಡುವೆ ತುಂಬಾನೇ ಮಾತ್ ಕಲ್ತಿದೀಯಾ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ರಾಘು ಮತ್ತು ದೊಡ್ಡಪ್ಪ ಜೊತೆಗೇನೆ ತರುಣ ಮೂರು ಜನ ಆಟೋದಲ್ಲಿ ಬರ್ತಾ ಇರ್ತಾರೆ. ಆಗ ರಾಘುಗೆ ಬುದ್ಧಿ ಮತ್ತೆ ಬುದ್ಧಿ ಹೇಳ್ತಾನೆ ಇರ್ತಾರೆ. ಆದ್ರೆ ರಾಘು ಯಾವುದೇ ಕಾರಣಕ್ಕೂ ಮಾತ್ ಕೇಳ್ತಾನೆ ಇರೋದಿಲ್ಲ. ಅದೇ ಟೈಮಿಗೆ ರಾಯ್ ರೌಡಿಗೆ ಕಾಲ್ ಮಾಡಿರ್ತಾನೆ. ಓ ನಾನು ಹೇಳಿದ್ದೆಲ್ಲ ನೆನಪಿದೀಯಾ, ಕೆಲ್ಸ ಸ್ಟಾರ್ಟ್ ಮಾಡಿದೀಯಾ ಅಂತ ಕೇಳ್ತಾ ಇರುವಾಗ, ಆಯ್ತಾಯ್ತು ಮಾಡ್ತೀನಿ ಸಾರ್, ನೋಡ್ತಾ ಇರಿ, ನೀವ್ ಹೇಳ್ದಾಗೆ ಎಲ್ಲರ ಡೀಟೇಲ್ಸು ಕಲೆಕ್ಟ್ ಮಾಡಿದೀನಿ, ಇನ್ನೇನ್ ಕೆಲ್ಸ ಮಾಡದೆ ಅಂತ ರೌಡಿ ರಾಯ್ಗೆ ಹೇಳ್ತಾನೆ. ಈ ಕಡೆ ಮಂಜುಳಾ ನೈನಾ ನೈನಾ ಅಂತ ಜೋರಾಗಿ ಕುಕ್ಕೋತಾ ಇರ್ತಾಳೆ. ಆಗ ಪಲ್ಲವಿ ಬಂದು, ಏನಮ್ಮ ಏನು ಇಷ್ಟೊಂದು ಜೋರಾಗಿ ಕೂಗ್ತಾ ಇದೆಯಾ, ಅವ್ರಿಗೆಲ್ಲ ಮದ್ವೆ ಇಷ್ಟ ಇಲ್ಲ ಅಂದ್ಮೇಲೆ ಅವ್ರ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ಮದ್ವೆ ಆಗೋದನ್ನ ಗಮನ ಕೊಡು, ಈ ಮನೇಲಿ ಜಾಸ್ತಿ ಜನಕ್ಕೆ ಈ ಮದ್ವೆ ಆಗೋದು ಇಷ್ಟ ಇಲ್ಲ ಅನ್ಸತ್ತೆ, ಅದಕ್ಕೆ ನೋಡಿ ಎಲ್ರು ಯಾಕೆ ಕೂತಿದ್ದಾರೆ ಅಂತ ಪಲ್ಲವಿ ಹೇಳ್ತಾಳೆ. ಆಗ ಪಲ್ಲವಿ, ಅಮ್ಮ ಅಣ್ಣ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ, ಅದು ಅವನ್ ಫ್ರೆಂಡ್ಸಿಗೆ ಬ್ಯಾಚುಲರ್ ಪಾರ್ಟಿ ಕೊಡ್ಸೋಕೆ ಹೋಗಿದ್ದಾನ್ ಕಣೆ ಅಂತ ಹೇಳಿದಾಗ, ಹೌದಾ ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಫೋನ್ ನ ಮಾಡ್ತಾಳೆ. ಆ ಕಡೆಯಿಂದ ದೊಡ್ಡ ಫೋನ್ ನ ರಿಸೀವ್ ಮಾಡಿ, ಹಲೋ ಪಲ್ಲವಿ, ನಾನಮ್ಮ, ಅವನ್ ಕಾಲಿಗೆ ಏಟಾಗಿದೆ, ಅವನಿಗೆ ಆಕ್ಸಿಡೆಂಟ್ ಆಗಿದೆ ಅಮ್ಮ, ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಮಾಡಿದೀವಿ, ಎಲ್ಲ ಮುಗಿಸ್ಕೊಂಡು ನಾವು ಛತ್ರಕ್ಕೆ ಬರ್ತೀವಿ, ಅಲ್ಲೇ ಸಿಗೋಣಮ್ಮ ಅಂತ ಹೇಳಿ ಕಾಲ್ನ ಕಟ್ ಮಾಡ್ಬಿಡ್ತಾನೆ. ಈ ಕಡೆ ಪಲ್ಲವಿಗೆ ತುಂಬಾನೇ ಟೆನ್ಷನ್ ಆಗ್ಬಿಡುತ್ತೆ. ಅಯ್ಯೋಯಪ್ಪ ಏನಾಯ್ತಿದು, ಆಕ್ಸಿಡೆಂಟ್ ಬೇರೆ ಆಗಿದೆ ಅಂದ್ರೆ ಮದ್ವೆ ಮದುವೆ ನಡೆಯುತ್ತೋ ಇಲ್ವೋ ಅಂತ ಭಯ ಶುರು ಆಗ್ಬಿಡುತ್ತೆ. ಸೊ ಇಲ್ಲಿಗೆ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.